ಸಾತ್ರಿಯ ಯಾವ ರಾಜ್ಯದ ನೃತ್ಯ? A Kerala, B Goa, C Assam, D Meghalaya. ಸರಿಯಾದ ಉತ್ತರ ಸಿ ಅಸ್ಸಾಂ. ಕುಚಿಪುಡಿ ಯಾವ ರಾಜ್ಯದ ನೃತ್ಯ? A Andhra Pradesh, B Karnataka, C Uttar Pradesh, D Goa. ಸರಿಯಾದ ಉತ್ತರ ಎ ಆಂಧ್ರ ಪ್ರದೇಶ. ಕಥಕ್ ಯಾವ ರಾಜ್ಯದ ನೃತ್ಯ? A Gujarat, B Rajasthan, C Uttar Pradesh, D Madhya Pradesh. ಸರಿಯಾದ ಉತ್ತರ ಸಿ ಉತ್ತರ ಪ್ರದೇಶ. ಒಡಿಸ್ಸಿ ಯಾವ ರಾಜ್ಯದ ನೃತ್ಯ? A Madhya Pradesh, B Odisha, C Uttarakhand, D Meghalaya. ಸರಿಯಾದ ಉತ್ತರ ಬಿ ಒಡಿಸ್ಸಾ. ಮೋಹಿನಿ ಅಟ್ಟಂ ಯಾವ ರಾಜ್ಯದ ನೃತ್ಯ? A Andhra Pradesh, B Goa, C Tamil Nadu, D Kerala. ಸರಿಯಾದ ಉತ್ತರ ಡಿ ಕೇರಳ. ಮಣಿಪುರಿ ಯಾವ ರಾಜ್ಯದ ನೃತ್ಯ? A Madhya Pradesh, B Odisha, C Uttarakhand, D Manipur. ಸರಿಯಾದ ಉತ್ತರ ಡಿ ಮಣಿಪುರ. ಕಥಕ್ಕಳಿ ಯಾವ ರಾಜ್ಯದ ನೃತ್ಯ? A Kerala, B Goa, C Tamil Nadu, D Karnataka. ಸರಿಯಾದ ಉತ್ತರ ಎ ಕೇರಳ. ಭರತನಾಟ್ಯ ಯಾವ ರಾಜ್ಯದ ನೃತ್ಯ? A Andhra Pradesh, B Karnataka, C Tamil Nadu, D Kerala. ಸರಿಯಾದ ಉತ್ತರ ಸಿ ತಮಿಳುನಾಡು.